ಎಲ್ರಿಗೂ ನಮಸ್ಕಾರ. ಇಂದು ನಾವು ಅಂತರುಷ್ಣಕ ಕ್ರಿಯೆ ಮತ್ತು ಬಹಿರುಷ್ಣಕ ಕ್ರಿಯೆ ಬಗ್ಗೆ ಚರ್ಚೆ ಮಾಡೋಣ. ಹಿಂದಿನ ತರಗತಿಯೆಲ್ಲ ಉತ್ಕರ್ಷಣ ಅಪಕರ್ಷಣ ಹೇಳಿದೆ. ಬಟ್ ಸಂಯೋಗ ಕ್ರಿಯೆ ಮತ್ತು ವಿಭಜನೆ ಕ್ರಿಯೆಯಲ್ಲಿ ಈ ಒಂದು ಟಾಪಿಕ್ ಹೇಳ್ಬೋದಾಗಿತ್ತು, ಹೇಳಬೇಕಾಗಿತ್ತು, ಬಟ್ ಹೇಳೋಕ್ಕಾಗಲಿಲ್ಲ. ಅಂದರೂ ಕೂಡ ಇವತ್ತು ನೋಡೋಣ. ಅಂತರುಷ್ಣಕ ಕ್ರಿಯೆ ಅಂದರೆ ಏನು? ಫಸ್ಟ್ ವಿಭಜನೆ ಕ್ರಿಯೆ ಅಂದ್ರೆ ನೆನ್ಪು ಮಾಡ್ಕೋರಿ ಏನಂತ. ವಿಭಜನೆ ಕ್ರಿಯೆ ಅಂದರೆ ಏನಂತ ಹೇಳಿದ್ದೆ ನಾನು? ಒಂದೇ ಒಂದು ಪ್ರತಿವರ್ತಕ ಇರ್ತದೆ. ಅಲ್ಲಿ ಏನಾಗ್ತದೆ ಅಂದ್ರೆ ಒಂದೇ ಒಂದು ಪ್ರತಿವರ್ತಕ ಒಡೆದು ಎರಡು ಅಥವಾ ಹೆಚ್ಚು ಉತ್ಪನ್ನಗಳಾಗಿ ಉತ್ಪತ್ತಿಯಾಗ್ತದೆ. ಈ ಎರಡು ಉತ್ಪನ್ನಗಳು ಉಂಟಾಗೋದಕ್ಕೆ ಎದ್ರದ್ದು ಅವಶ್ಯಕತೆ ಬೇಕಂದ್ರೆ ಉಷ್ಣ. ಅಂದರೆ ಇಲ್ಲಿ ಏನಾಗ್ತದೆ ಅಂದ್ರೆ ಉಷ್ಣ ಏರಿಕೆ ಆಗ್ತದೆ. ಉಷ್ಣ ಏರಿಕೆ ಆದಾಗ ಏನಾಗ್ತದೆ ಅಂದ್ರೆ ಎರಡು ಉತ್ಪನ್ನಗಳು ಉಂಟಾಗ್ತವು. ಅಂದರೆ ಶಕ್ತಿಯೇ ಯಾವುದಾದ್ರೂ ಒಂದು ರೂಪ ಬೇಕು ಅಂದಾಗ ಮಾತ್ರ ಇಲ್ಲಿ ಏನಾಗ್ತದೆ, ಅಂತರುಷ್ಣಕ ಕ್ರಿಯೆ ನಡೀತದ ಅಂತ ಅರ್ಥ. ಇಲ್ಲಿ ಉದಾಹರಣೆ ನೋಡಿರಿ, ಎ ಜಿ ಸಿ ಎಲ್ ಒಂದೇ ಒಂದು ಪ್ರತಿವರ್ತಕ ಐತಿ. ಇದು ಒಡೆದು ಏನಾಗೈತೆ ಅಂದರೆ ಎರಡು ಪ್ರತಿವರ್ ಉತ್ಪನ್ನಗಳು ಉಂಟಾಗ್ಯಾವ, A G plus C L. ಇಲ್ಲಿ ಬ್ಯಾಲೆನ್ಸ್ ಇಕ್ವೇಷನ್ ಮಾಡಬೇಕಾ ಮಾಡಬೇಕಾಗ್ತದೆ. ಅದಕ್ಕೆ ಇಲ್ಲಿ ಟೂ ಕೊಟ್ಟೀನಿ. ಇಲ್ಲಿ ಏನಾಗ್ತದೆ ಅಂದ್ರೆ ಇಲ್ಲಿ ಕೂಡ two A G plus C L two ಅಂದಾಗ ಇಲ್ಲಿ ಏನಾಗ್ತದೆ, ಬ್ಯಾಲೆನ್ಸ್ ಇಕ್ವೇಷನ್ ಆಯಿತು. ಇದು ಅರ್ಥ ಆಗಲಿಲ್ಲ ಸಮೀಕರಣ ನೋಡಿದಾಗ. ಒಂದು ಪ್ರಯೋಗ ನೋಡೋಣ. ಒಂದು ಚೀನಾ ಪಾತ್ರೆಯಲ್ಲಿ ಏನು ಮಾಡ್ಬೇಕಂದ್ರೆ ನೀವು ಬೆಳ್ಳಿಯ ಕ್ಲೋರೈಡ್ನ ತೊಗೋಬೇಕು. ಅದು ಫಸ್ಟಿಗೆ ಯಾವುದು ಬಣ್ಣ ಇರುತ್ತಂದ್ರೆ ಬಿಳಿ ಬಣ್ಣ ಇರ್ತದೆ. ತೊಗೊಂಡು ಆ ಒಂದು ಚೀನಾ ಪಾತ್ರೆನ ಎಲ್ಲಿಡಬೇಕಂದ್ರೆ ಸೂರ್ಯನ ಬೆಳಕಿನಾಗ ಇಡಬೇಕು. ಸೂರ್ಯನಿಂದ ನಮಗೇನು ಸಿಗ್ತದಪ್ಪ? ಶಾಖ ಸಿಗ್ತದೆ. ಅದಕ್ಕೋಸ್ಕರ ಅಲ್ಲಿ ಅದಕ್ಕೆ ಶಾಖದ್ದು ಅಂದ್ರೆ ಉಷ್ಣದ ಅವಶ್ಯಕತೆ ಬೇಕಲ್ಲ. ಅಲ್ಲಿ ಸೂರ್ಯನ ಬೆಳಕಿಗೆ ಇಟ್ಟಾಗ ಏನಾಗ್ತದೆ ಅಂದ್ರೆ ಸ್ವಲ್ಪ ಸಮಯದ ನಂತರ ಅದು ಬೂದು ಬಣ್ಣಕ್ಕೆ ತಿರುಗ್ತದ. ಅಂದ್ರೆ ಅರ್ಥ ಏನಲ್ಲಿ, ಉಷ್ಣ ಏರಿಕೆ ಆಗ್ಯದ ಅಂತ ಅರ್ಥ. ಉಷ್ಣ ಏರಿಕೆಯಾಗಿ ಬೂದು ಬಣ್ಣಕ್ಕೆ ಬಂದದ. ಅಲ್ಲಿ ಏನಾಗ್ತದೆ ಅಂದ್ರೆ ಬೆಳ್ಳಿಯ ಕ್ಲೋರೈಡ್ ಇದ್ದಿದ್ದು ಬೆಳ್ಳಿ ಮತ್ತು ಕ್ಲೋರಿನಾಗಿ ವಿಭಜನೆ ಆಗ್ತದೆ. ಇನ್ನೊಂದು ಉದಾಹರಣೆ ನೋಡುವುದಾದರೆ ಈ ಒಂದು ಬೇರೆದು ನೋಡಿ, ಒಂದು ಕಬ್ಬಿಣದ. ಇನ್ನೊಂದು ಉದಾಹರಣೆ ನೋಡುವುದಾದರೆ ಕಬ್ಬಿಣ ತುಂಡು, ಒಂದು ಒಂದು ಕಬ್ಬಿಣ ತುಂಡು ತಗೋರಿ, ಅದು ಒಂದೇ ಒಂದು ಪ್ರತಿವರ್ತಕ ಆಗ್ತದೆ. ಅದನ್ನು ಎಕ್ಸಾಂಪಲ್ಲು ಒಂದು ಕಬ್ಬಿಣ ತುಂಡು ತಗೋರಿ, ಅದು ಒಂದೇ ಒಂದು ಪ್ರತಿವರ್ತಕ ಅಂತ ಅರ್ಥ. ಅದನ್ನು ಏನು ಮಾಡಬೇಕು, ಎರಡು ಹೋಳು ಮಾಡಬೇಕಾದ್ರೆ ಹಾಗೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅದನ್ನು ಏನು ಮಾಡ್ಬೇಕಂದ್ರೆ ಶಾಖ ಕೊಟ್ಟಾಗ ಏನಾಗ್ತದೆ ಅಂದ್ರೆ ಅದು ಅಂದರೆ ಕಾಯಿಸಿದಾಗ ಏನಾಗ್ತದೆ, ಅದು ಎರಡು ಹೋಳಾಗ್ತದೆ, ಅಂದರೆ ಎರಡು ಉತ್ಪನ್ನಗಳು ಉಂಟಾಗ್ತವೆ ಅಂತ ಹೇಳ್ಬೋದು. ಅಂದರೆ ಇದು ಅಂತರುಷ್ಣಕ ಕ್ರಿಯೆ. ಅಂದರೆ ಅಲ್ಲಿ ಏನಾಗ್ತದೆ, ಉಷ್ಣ ಏರಿಕೆ ಆಗ್ತದೆ. ಅಂದರೆ ಉಷ್ಣ ಏರಿಕೆ ಆದಾಗ ಏನಾಗ್ತದೆ, ಅದು ಮೆತ್ತಗಾಗ್ತದೆ. ಕಬ್ಬಿಣ ತುಂಡು ಮೆತ್ತಗಾಗಿ ಏನಾಗ್ತದೆ ಅಂದರೆ ಎರಡು ಹೋಳಾಗ್ತದೆ, ಅಂದರೆ ಎರಡು ಉತ್ಪನ್ನಗಳಾಗಿ ಉಂಟಾಗ್ತದೆ. ಈ ರೀತಿಯಾಗಿ ಕೂಡ ನಾವು ನೆನ್ಪಿಟ್ಕೋಬೋದು. ನೆಕ್ಸ್ಟು ಬಹಿರುಷ್ಣಕ ಕ್ರಿಯೆ. ಇಲ್ಲಿ ಏನಾಗ್ತದೆ ಅಂದ್ರೆ ಫಸ್ಟ್ ಸಂಯೋಗ ಕ್ರಿಯೆ ಹೇಳಿದ್ದೆ ನಾನು. ಸಂಯೋಗ ಕ್ರಿಯೆಯಲ್ಲಿ ಏನಾಗ್ತದಂದ್ರೆ ಅಲ್ಲಿ ಎರಡು ಅಂದರೆ ಉತ್ಪನ್ನಗಳ ಎರಡು ಉತ್ಪನ್ನಗಳಿರ್ತವೆ, ಎರಡು ಪ್ರತಿವರ್ತಕಗಳಿರ್ತವೆ. ಅಲ್ಲಿ ಎರಡು ಪ್ರತಿವರ್ತಕಗಳು ಸೇರಿ ಒಂದೇ ಒಂದು ಉತ್ಪನ್ನ ಉಂಟಾಗ್ತದೆ. ಆ ಉತ್ಪನ್ನ ಉಂಟಾಗಬೇಕಾದ್ರೆ ಮತ್ತೇನಾಗ್ತದೆ ಅಂದ್ರೆ ಉಷ್ಣ ಬಿಡುಗಡೆ ಆಗ್ತದೆ. ಉಷ್ಣ ಬಿಡುಗಡೆ ಆಯಿತು ಅಂದ್ರೆ ಅದು ಬಹಿರುಷ್ಣಕ ಕ್ರಿಯೆ ಅಂತ ಅರ್ಥ. ಉಷ್ಣ ಬಿಡುಗಡೆ ಆದ್ರೆ ಬಹಿರುಷ್ಣಕ, ಉಷ್ಣ ಹೀರಿಕೆ ಆದ್ರೆ ಅಂತರುಷ್ಣಕ ಕ್ರಿಯೆ ಅಂತ ಅರ್ಥ. ಈಗ ನೋಡಿರಿ, ನೈಸರ್ಗಿಕ ಉದಾಹರಣೆ ನೈಸರ್ಗಿಕ ಅನಿಲದ ದಹನ. ನೈಸರ್ಗಿಕ ಅನಿಲ ಅಂತ ಯಾವುದು ಕರಿತೀವಪ್ಪ ಅಂದ್ರೆ ಮೀಥೇನು. ಈಗ ನೋಡಿರಿ, ಮೀಥೇನು ಹುರಿದಾಗ ಏನಾಗ್ತದೆ ಅದು? ಈಗ ನಾವು ಅಡುಗೆ ಮಾಡಬೇಕಾದ್ರೆ ಏನು ಮಾಡ್ತೀವಿ? ಮೀಥೇನ್ ಅಂದರೆ ಸಿ ಎಚ್ ಫೋರ್ ಅನಿಲನ ಬಳಸ್ತೀವಿ. ಅದು ಹುರಿದಾಗ ಏನಾಗ್ತದಪ್ಪ ಅಂದರೆ ನಮ್ಮದು ಅಡುಗೆ ಆಗ್ತದೆ, ಬೇಯ್ತದೆ. ಇಲ್ಲಾಂದ್ರೆ ಏನಾಗಲ್ಲ, ಬೇಯಲ್ಲ. ಅಂದರೆ ಮೀಥೇನ್ ಏನಾಗ್ತದೆ, ಆಕ್ಸಿಜನ್ನೊಂದಿಗೆ ವರ್ತಿಸಿ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಉಷ್ಣನ ಬಿಡುಗಡೆ ಮಾಡ್ತದೆ. ಅದೇ ಮೀಥೇನು ದಹನ ಆಗಲಿಲ್ಲ ಅಂದ್ರೆ ನಮ್ಗೆ ಅಲ್ಲೇನಾಗ್ತಿರಲಿಲ್ಲ, ಅಡುಗೆ ಆಗ್ತಿರಲಿಲ್ಲ, ನಮ್ಮ ಊಟಕ್ಕೆ ಅನ್ನ ಬೇಯ್ತಾ ಇರಲಿಲ್ಲ. ಅಂದರೆ ಏನರ್ಥ ಇಲ್ಲಿ? ಮೀಥೇನು ಆಕ್ಸಿಜನ್ ವರ್ತಿ ವರ್ತಿಸಿ ಅಂದರೆ ಮೀಥೇನ್ ದಹನ ಆಯಿತು. ದಹನ ಆಗಿ ಏನಾಯ್ತು ಅಂದರೆ ಇಲ್ಲಿ ನಮ್ಗೆ ಊಟ ಮಾಡೋಕ್ಕೆ ಅಡುಗೆ ಆಯ್ತು ಅಂತ ಅರ್ಥ. ಅಂದರೆ ಇಲ್ಲಿ ಏನಾಗ್ತದೆ ಅಂದ್ರೆ ಇಲ್ಲಿ ಉಷ್ಣ ಬಿಡುಗಡೆ ಆಗ್ತದೆ. ಅಂದರೆ ಉಷ್ಣ ಬಿಡುಗಡೆ ಆಯ್ತಂದ್ರೆ ಇಲ್ಲಿ ಬಹಿರುಷ್ಣಕ ಕ್ರಿಯೆ ನಡೆದದ ಅಂತ ಅರ್ಥ. ಇನ್ನೊಂದು ಉಸಿರಾಟ ಒಂದು ಬಹಿರುಷ್ಣಕ ಕ್ರಿಯೆ, ಹೌದಾ? ಇಲ್ಲಿ ಏನಾಗ್ತದೆ, ಉಸ್ ಉಸಿರಾಟ ಒಂದು ಬಹಿರುಷ್ಣಕ ಕ್ರಿಯೆ ಅಂತ ಹೇಳ್ಬೋದು. Glucose C six H twelve O six ಇದು ಅಂದ್ರೆ ಗ್ಲುಕೋಸು ಆಕ್ಸಿಜನ್ನೊಂದಿಗೆ ವರ್ತಿಸಿ ಇಲ್ಲಿ ಏನು ಬಿಡುಗಡೆ ಆಗ್ತದೆ ನೋಡಿರಿ, ಕಾರ್ಬನ್ ಡೈಆಕ್ಸೈಡು, ನೀರು, ಶಕ್ತಿ ಬಿಡುಗಡೆ ಆಗ್ತದೆ. ಅಂದ್ರೆ ಅರ್ಥ ಏನಪ್ಪ ಅಂದರೆ ಬಹಿರುಷ್ಣಕ ಅಂದ್ರೇನು? ಇಲ್ಲಿ ಒಂದು ಕ್ರಿಯೆ ನಡೀತಿರ್ತದೆ, ಅಲ್ಲಿ ನಡಿಬೇಕಾದ್ರೆ ಏನಾಗ್ತದೆ, ಅದು ಆಕ್ಸಿಜನ್ನೊಂದಿಗೆ ವರ್ತಿಸಿ ಏನು ಬಿಡುಗಡೆ ಆಗ್ತದೆ ಅಂದ್ರೆ ನಮ್ಗೆ ನೀರು, ಕಾರ್ಬನ್ ಡೈಆಕ್ಸೈಡು, ಉಷ್ಣ ಬಿಡುಗಡೆ ಆದದ್ದು ಬಹಿರುಷ್ಣಕ ಕ್ರಿಯೆ ಅಂತ ಹೇಳ್ಬೋದು. ನೀವು ಕೂಡ ಈ ಶಾರ್ಟ್ ನೋಟ್ಸ್ನ ಮಾಡಿಕೊಂಡು ಓದಿದ್ರೆ ತುಂಬ ಅನುಕೂಲ ಆಗ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Please like, subscribe. Thank you.